ಲವ್ ಆತೋ ಲಪುಡಾತೋ ಮೊನ್ನೆ ಆಕಿ ಮದುವೆ ಆತೋ, ಬೈಲಹೊಂಗಲ ಬಸ್ ಸ್ಟ್ಯಾಂಡ್ದಾಗ ಮೊದಲ ನನಗ ಬೆಟ್ಟಾದಿ.
ಏನ್ ಚಲ್ವಾ, ಎಲ್ ಹೊಂಟಿ?
ಹಾ, ಅಡ್ಡ ಬಾಯ್ ಹಾಕಿದೆ ನಿನ್ನ ಪತ್ರೋಳಿದವ್ರ ಪತ್ರೋಳಿದ ಎಲ್ಲಾರು ಹೊಂಟ್ರ ಸಾಕು, ಎಲ್ಲಿ ಹಂಟಿ ಅಂತ ಬಾಯಿ ಹಾಕಿ ಬಿಡ್ತತಿ.
ಆ ಅಡ್ಡ ಬಾಯ್ ಹಾಕಿದಿಯಲ್ಲ ಮತ್ತ.
ಏನ ನಿನ್ನ
ಅದ್ ಇಷ್ಟ ಟಿಪ್ ಟಾಪ್ ಆಗಿ ಹೋಗೋದೇನ್ ಜರೂರತ್ ಇಲ್ಲ. ಯಾವಾಗಿದ್ ಮೊನ್ನೆ ಮದ್ವಿ ಆತ್ ಮತ್ತ?
ಅದ್ ಹಾಡ್ನ್ಯಾಗ. ಹಾ,
ಹಾಡ್ನಾಗೇನ ನಿಂದ ಎಂಟನೇದ್ ಒಂಬತ್ತನೇದ ನನಗೇನು ಗೊತ್ತ, ಹೇಳಕ್ ಬರಲ್ ನಿಂದ, ವಿಶ್ವಾಸ ಇಲ್ಲ.
ಇವಾಗ ಹುಚ್ಚಮುಳ ಬೀಳ ಮನ್ಯಾಗ ಬೀಳ, ಎಲ್ಲಾರು ಹೊಂಟ ಉಳ್ಳೆ ಬರೀ ಅಡ್ಡ ಬಾಯಿ ಹಾಕೋದು ಕಲ್ತಿದಿ.
ಆದ ನಂದ ಐತಲ್ಲ, ನಾ ಮನ್ಯಾಗ ಬೀಳೋದು, ನೀ ಪಿರಿ ಪಿರಿ ತಿರ್ಗೋದು ಇದನ್ನಲ್ಲ ಮತ್ತೇನ.
ಈಗ ಏನಾತ್ ಹೇಳ ಬೊಗಳ.
ಇಷ್ಟ್ ಕೇಳ್ ಕೇಸು ಇಷ್ಟ್ ಮಾಡ್ತೀನಿ, ಕೇಳ್ತಿರ್ಕಿಲ್ಲ ಅಂದ್ರ ನನಗ್ ಮೂಲೆ ಕುಂಡ್ರಸ್ ಕೇಸ್ ಮೂರ್ ತರ್ತಿದ್ದೀನಿ ಮನಿಗ.
ಹಾ ಹಾ ಆರ್ ತರ್ತೀನಿ ತಗೋ,
ತರೋಗ ತರೋಗ ಈ ಮನಿ ನನ್ನ ಹೆಸರ್ ಮೇಲೆ ಐತ್, ಮನಿ ನನಗ ಬೇಕ, ಗೊತ್ತಾತು?
ಹಚ್ಕೊಂಡು ಬೀಳ.
ರೈಟ್ ಆಗೋದ್ನಿ ಆರಲ್ಲ ಏಳ್ ಮಾಡ್ಕೊಂತ ಹೊರಗ.
ಆತೆ ಒದರಿದಿ, ಒದರ್ಕೊಂತ ಬೀಳಿ ಇಲ್ಲಿ.
ಹಾ ಇದ್ಲೇ ಬಿದ್ದೇನಿ. ಎಲ್ ಹೊಂಟಿ?
ಮತ್ತೆ ಎಲ್ಲಿ ಐತಲ್ಲ ಅದ,
ಏ ಎಲ್ ಹೊಂಟಿ ಸರಿಯಾಗಿ ಹೇಳೋ.
ಎಲ್ಲಿ ಹೊಂಟಿ ಅಂತ ಕೇಳಕ್ ಹೋಗ್ಬೇಡ. ಎಲ್ಲಿ ಹೊಂಟಿ ಅಂದೇವ ನನ್ನ ತಲೆ ಹಂಗ ಔಟ ಹೋಗತ್ತೆ. ನಾ ಒಟ್ಟೆ ಹೇಳಲ್ಲ ಇವತ್ತು ಎಲ್ಲಿ ಹೊಂಟ ಅನ್ನೋದು ಒಟ್ಟೆ ಹೇಳಲ್ಲ.
ನೀ ಹೆಂಗ್ ಹೋಗ್ತಿ ನೋಡ ಬಿಡ್ತೇನೆ ನಾನು.
ಹೆಂಗ್ ಹೊಕ್ಕೆ ಹೆಂಗ್ ಹಿಡಿದು ದುಗಸ್ತಾನು ಹಾಕ್ತೇನೆ.
ಹಾ ಹೆಂಗ್ ಹೋಗ್ತಿ? ಏ ಏ ಜೋಕ್ಮಾರ ಹೇಳಿದ್ ಕೇಳ, ಬಾ ನಿಂದ ಐತ್ ರಾತ್ರಿ ಮನಿಗ್.
ಲವ್ ಆತೋ ಲಪಡಾತೋ ಮೊನ್ನಿ ಆಕಿ ಮದುವೆ ಆತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅಳತಿತ್ತು, ತ್ರಾಸ ಆತೋ ತ್ರಾಸ ಆತೋ ನಂಗೆ ಬಾಳ ತ್ರಾಸ.
ಆಕಿ
ಏ ಪಾರ್ವತಿ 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 ಪಾರ್ವತಿ, ಯಾಕ ಈ ಕಡೆ ಹೊಂಟ್ಯಾ?
ಅಯ್ಯೋ ಏನ್ ಹೇಳಿಲ್ಲ ನನಗ, ಏನು ಇಷ್ಟು ದೊಡ್ಡ ಖುಷಿ ಆಗಿಬಿಟ್ಟತಿ. ಹ್ಞೂ ಅಯ್ಯೋ ನಿನ್ ಗೊತ್ತಿಲ್ಲ,
ಅಂತದೇನಾತ್ವಾ? ಏನ?
ಆ ಮ್ಯಾಗಿನ ಮನೆ ಸುಬ್ಬಿನ ಅಲ್ಲ ಓಡಿ ಹೋಗ್ಯಾಳಂತಲ್ಲ ಆಕಿ,
ಹಾ ಓಡಿ ಓಡುವ
ಓಡಿ ಹೋಗ್ಯಾಳಂತ. ಏನ್ ಹೇಳಲ್ಲ ನಾನು,
ನನಗ್ ಗೊತ್ತಿತ್ತ ಆಕೆ ಪಕ್ಕಾ ಹೋಗತ್ತಾಳ ಅನ್ನೋದ್ ನನಗ್ ಗೊತ್ತಿತ್ತ.
ನಿನಗೂ ಗೊತ್ತಿತ್ತು?
ಆ ದಿನ ನೋಡ್ತೀನಲ್ಲ ಆಕಿನ, ಬರೇ ಗಂಡ್ಸೂರ್ ನೋಡ್ಕೊತಾನೆ ನಿಂದಿರ್ತಾಳ.
ಹಾ ಹಾ
ಗಂಡ್ಸೂರ್ ಯಾರ ಬಂದ್ರ ನಿಂತ್ರಲ್ಲ ಅವ್ರ ಮುಂದೆ ಹಿಂಗ್ ನೋಡ್ಕೊತ ನಿಂತ ಬಿಡಾಕೆ.
ಹಾ
ನನಗ್ ಗೊತ್ತಾಗ್ತದ ನೆಕ್ಕಿ ಒಂದಿಲ್ಲ ಒಂದಿನ ಈಕಿ ಹೋಗತ್ತಾಳ ಅಂತೇಳಿ.
ಯಾಕರಿಲ್ಲ, ಆಕಿ ನಿನ್ ರಾತ್ರಿನ್ಯಾಗ ಹೋಗ್ಯಾಳಂತ.
ಯಾವಾಗ ಹೋಳಂತ ನೀನ್ ರಾತ್ರಿನ ಹೋಗ್ಯಾಳಂತ ನನಗ್ ಗೊತ್ತೂ ಇಲ್ಲ ಇದು.
ಹ್ಮ್ ನಾನು ಹರಿಯಾಗ ಅಲ್ಲಿ ಬೋರ್ ನೀರಿಗೆ ಹೋದಾಗ ಅವಾಗ ನೋಡಿನ್ನೆ.
ಓಡ್ಯಾಗ ಫುಲ್ ಹಾವಳಿ ಆಗಿರ್ಬೇಕಂಗಾರ.
ಏನು ಅವಳಿಗೆ ಏನು ಕೇಳ್ತಿ, ಏನು ಬಿಡ್ತಿ, ನನಗಂತಿ ಹಾಲ ಕುಡ್ದ ಸಂತೋಷ ಆಗ್ಬಿಡ್ತೋಡ.
ಅಲ್ಲ ಅಥವಾ ಯಾರ ಹಿಂಬಾಲಿ ಹೋಗಿರ್ಬೇಕಾಕಿ?
ಹ್ಮ್ ಆಕಿ ಯಾರ ಹಿಂಬಾಲಿ ಹೋಗಿರ್ಬೇಕು ಅನ್ನೋದು ನನಗೊಂದಿನ ಇದಾಗೆ.
ಅಲ್ಲ ನನಗ
ಹ್ಮ್
ಡೌಟ್ ಯಾರ ಮ್ಯಾಲ ಅಂದ್ರ ಗೊತ್ತೈತಿ, ಆ ಸಂಜು ಗಂಡ ಅದಾನಲ್ಲ ಮಂಜೆ,
ಹಾ
ಅವನ ಮ್ಯಾಲ ಡೌಟ್ ಐತೆ. ಯಾಕೆ ಗೊತ್ತೈತಿ, ಅವ್ರ ಮನಿ ಮುಂದ ಒಂದ್ ಪಟ್ಟಿ ಅಂಗಡಿ ಐತಲ್ಲ, ಆ ಪಟ್ಟಿ ಅಂಗಡಿ ಮುಂದ ನಿಂತ ಇವ್ ಮಗ ಸಿಗರೇಟ್ ಸೇರ್ಕೊಂತ ಆಕಿ ನೋಡ್ಕೊಂತ ನಿಂದಿರ್ತಿದ್ದ.
ಹಾ ಹಾ ಹಾ
ಈಕಿ ಅಲ್ಲಿ ಹಿ ಹಿ ಹಿಂಗ ಹಲ್ಕ್ ಹಾಕ್ತಾಳ.
ಹಂಗಾರ ಒಂದ್ ಕೆಲ್ಸ ಮಾಡಲ್ಲ, ಅವ್ರ ಮನಿಗ್ ಹೋಗೋಣ. ಅವ್ರ ಮನಿಗ್ ಹೋಗಿ ಆಕಿ ಗಂಡದಲ್ಲಿ ನೋಡ್ಕೋಣ, ನೋಡ್ಕೊಂಡ್ ಆಕಿ ಬಾಯಲ್ಲಿ ಕೇಳ್ಕೋಣ, ಕೇಳ್ಕೊಂಡ್ ಖುಷಿ ಪಡಿನ ಬಾ ಹೋಗೋಣ.
ಆ ಆ ಪಕ್ಕ ಅವ್ ನಿಂಬಾಲೆ ಹೋಗ್ಯಾಳಕ್ಕೆ, ಪಕ್ಕ ಪಕ್ಕ ಅವ್ ನಿಂಬಾಲೇನ.
ಹಂದಿ ಬಂದ ಬಿಡ್ ಹೋಗ್ಬಿಡ್ ನಂಗ. ಅಲ್ಲ ಬಾಳ ಚಲೋ ಆತಿ.
ಆಕೆ ಸುಬ್ಬಿ ಪಕ್ಕ ಚಲೋ ಯಾರ ಮಗಳಿದ್ದಳಕ್ಕೆ.
ಆ
ಕೊಂಡ್ಸೂರ್ ನೋಡ್ರಿ ಹಂಗ. ಇವನ್ ಕಡೆ ಏನ್ ಬಾಳ ದಿವ್ಸ ನಿಂದಿರ್ತಾಳಂದಕ್ಕೆ, ಇವನ್ ಕಡೆ ಎಲ್ಲಾ ರೊಕ್ಕ ಕಸಕೊಂಡ ಹಣಿ ಮೇಲೆ ಮೂರ್ ನಾಮ ಕೊಟ್ಟ ಇವನ್ನೆಲ್ಲ ಹಸನ ಮಾಡಿ ಕಳಿಸ್ತಾಳ.
ಕೈ ಬಿಟ್ಟು ಬಿಡ್ತಾಳ, ಇದು ಮತ್ತು ಬರ್ತತಿ ಇಲ್ಲಿ.
ಮತ್ತು ಬರತತೆ
ಇದನ್ ಮಜಾ ನೋಡ್ಬೇಕತ್ರ ಅವ್ರ ಮನೆಗೆ ಹೋಗೋಣ ಬಾ.
ಬಾ ಹೋಗ್ಯ ಬಿಡು ಬಾಯಿಗ
ಹೋಗೋಣ ನಡೀತಾ ಹೋಗೋಣ ಅಂತ ಬಾ. ಅವ್ನ್ ಏನ್ ಏನ್ ಮಾಡ್ಯಾಳ?
ಇರತ್ತಾಳ, ಅದೇನ್ ಹೊಕ್ಕತಿ, ಮನ್ಯಾಗ ಇರಬೇಕಲ್ಲ.
ಮನ್ಯಾಗ ಇರ್ತಾಳ.
ಅದನ್ನ ಎಲ್ಲಿ ಕಳ್ಸೋ ನೀವ?
ಹಾ
ಎಲ್ಲಿ ಕಳ್ಸೋದಿಲ್ಲ, ಮನ್ಯಾಗ ಬೀಳ್ಬೇಕಾಕೆ.
ಅವ ಇಲ್ಲಿ ಅವ ಇಲ್ಲಿ ಇರಬಾರ ದೇವ್ರ ಪುಣ್ಯ ಇದ್ದ ಇಲ್ಲಿ ಆಯ್ತಲ್ಲ.
ಅಲ್ಲ, ಅಕ್ಕಿ ಮೇಲೆ ಹೋಗಿದಾನಂದ್ರೆ ಇಲ್ಲಿ ಹಂಗಿರ್ತಾನ ಅವ?
ಬಾ ಚಲೋ ಆತ್ ಹೋಗ್ಯವ.
ಅವು ಇಲ್ಲ ಅಂದ್ ಅದ್ ಗೊತ್ತಾತಿ, ಪಕ್ಕ ಅವ ಹೋದಂಗ ನೋಡ, ಪಕ್ಕ ಅವ ಹೋದಂಗ.
ಹ ಹೋದಂಗನ ಬರಬ್ಬರಿ ನಡಿ ಹೋಗಿ.
ಬಾಡಿ ಯಾಕ ಸಂಜೆ ಅಕ್ಕ
ಸಂಜೆ
ಓ ಬಾರ ಪಕ್ಕು, ಏನ್
ಅದ
ಅರ
ಬೇಚಿಗವ ಆರಾಮ?
ಆರಾಮದೆ, ನೀವ್ ಆರಾಮದೇವ?
ಏನ್ ಬಾಳ ದಿವ್ಸಕ್ ಬಂದ್ಬಿಟ್ಟಿ?
ಏನ್ ನಾವ್ ಹಂಗ ಬರಾತಿದ್ದೆ ಮತ್ ಎಲ್ಲಿ ತಗೋ ಕುಂಡ್ರಿ, ಇಲ್ಲೇ ಕುಂಡ್ರಿ.
ಏ ಒಳಗರ ಬಾಬೆ, ಏ ಬಾ ಬೇ ಒಳಗರ ಕುಂಡ್ರೋಣ.
ಗಾಳಿ ಕುಂಡ್ರು ಏನ್ ಕೆಟ್ಟ ಬಿಸಲ ರಗಡ ಹಾಕಿ ಹೋತಿ. ಅಡ್ಯಾಡಿ ಅಡ್ಯಾಡಿ.
ಏನ್ ಓ ಆರಾಮದೇನ್ ನೋಡ್ ಪಕ್ಕು.
ಆರಾಮದಿಲ್ಲ ಅಕ್ಕ? ಮತ್ತೆ
ಏನ್ ಬಿಡ್ಪಾ, ಇನ್ನು ಬೆಳಗಿಂತ ಜಳಕ ಇಲ್ಲ ಪೂಜಾ ಇಲ್ಲ, ಹಂಗ ಕುಂತೇನ್ ನೋಡ್ ನಾನು.
ತಂಗಿ ಆ ಮ್ಯಾಗಿನ ಮನೆ ಸುಮ್
ಬುದ್ಧಿ ಐತಿರೋ ನನಗಿಲ್ಲ? ಹಾ ಬುದ್ಧಿ ಐತಿ ನಿನಗ. ಮೊದ್ಲ ಹಾರ್ಟ್ ಪೇಷಂಟ್ ಅದ, ಹೇಳ್ಗುಡ್ದ ನೆಗತಿ ಬಿದ್ದಾಳ. ಸಾವಕಾಸ ಸಾವಕಾಸ ಹೇಳ್ಬೇಕ.
ಹ್ಮ್ ತಂಗಿ ಆರಾಮ್ ಹಂಗಾರ?
ಹಾ ಏನ್ ಮ್ಯಾಲಿನ್ ಮನಿ ಏನ್ ಬೇ?
ಮ್ಯಾಲ ಮನಿ
ಏ ಕಟ್ ಮೂರ್ ವರ್ಷ ಆತ್ಲ ಹಿಂಗೆ ಕೇಳತೀನಿ ಇವತ್ತ.
ಅದನ್ನ ಕೇಳಾಕೈತಿ. ನಮ್ಮ ಬಂದಾಗ ರಾಕಿಲ್ಲ, ನಾನು ಬಾ ದಿವಸ ಆಯ್ತಲ್ಲಿ ಬಂದಿಲ್ಲಲ್ಲ.
ಅಲ್ ಬೇ ಹಿಂಗೆ ಕೇಳತೀನಿ.
ಮ್ಯಾಗಿನ ಮನಿ ನಾ ಕಟ್ಟಿದ್ದ ನೋಡ್ರಿಕಿಲ್ಲ.
ನಾ ಕೇಳ್ತೇನ ಪಗಾರ.
ಹಾ
ಯಾಕ ಮಾವ ಎಲ್ಲಿದಾನ ಕಾಡ್ಸವಲ್ಲ?
ಓ ಮಾವಾದ್ ಏನ್ ಸುದ್ದಿ ಕೇಳ್ತಿ? ನಿನ್ನೆ ಹೋಗ್ಯಾನ ನೋಡಿ, ಇನ್ನೂ ಮಠ ಬಂದಿಲ್ಲ. ಅವಂದ ಹಾದಿ ನೋಡತೀನಿ, ಇನ್ನು ಜಳಕ ಇಲ್ಲ ಜಾಪತ್ರಿ ಇಲ್ಲ, ಹಂಗ ಕುಂತೇನ್ ನಾನು.
ಪಕ್ಕ ಪಕ್ಕ ಅವ ಪಕ್ಕ.
ಅನ್ನಂಗ್ಯಾಕ ಮಾವನೇ ನಿಮ್ ಬಾರಿ ಚಲೋ ಅದಾನ್ಲ?
ಚಲೋ ಅದಾನಂತ ಏನ್ ಕೇಳ್ತೀಯೋ ಮರ್ಯಾ, ನಿಂಗೆ ಏನ್ ಹೇಳೋದ್ ಬಿಡ. ನಾಯಿಕಿಂತ ಅಪ್ಪುಟ್ ನೋಡ್ಕೋತಾನ ನನ್ಗ. ಏ ಎಲ್ಲ ಈ ಗಂಡ ಹೊರಗ್ ಹೊಂಟಾನಂದ್ರ ಎಲ್ ಹೊಂಟೇರಿ ಅಂತ ಕೇಳ್ಬಾರ್ದು ಹೇಳ.
ಎಲ್ಲ
ಎಲ್ ಹೋ ಎಲ್ ಹೊಂಟೇರಿ ಅಂತ ಕೇಳ್ಬಾರ್ದು ಇನ್ಕೊಂಡ್.
ಕೇಳಿರ್ ಬೈದಾನ?
ನಿನ್ನೆ ನಿನ್ನೆ ಹೋಗ್ಯಾನು ಏನ್ರಿ ಎಲ್ ಹೊಂಟೇರಿ ಇಷ್ಟ ಕೇಳಿದಕ್ಕೆ ವಾವ್ ವಾಯ್ ವಾಯ್ ನಾಯಿ ಹಂಗ್ ಮಾಡ್ ಹೋಗ್ಯಾನ.
ಕೇಳಲ್ಲ ನಿಂಗ ಒಟ್ಟ?
ಎಟ್ಟ ಒಟ್ಟ ಹೇಳಿ ಕೇಳಾಕ್ ಹೋಗ್ಬೇಡ ನೋಡಂತ.
ಪಕ್ಕ ಪಕ್ಕವ
ಮತ್ತೆ ನಿಮ್ ಬಾಯಲೆ ಒಟ್ಟ ಸರ್ನೇ ಇಲ್ಲ.
ಒಟ್ಟ ಸರಿ ಇಲ್ ಬೇ, ನಾನ್ ಅಂತಾನೆ ಸಂಭಾಳ್ಸ್ಕೊಂಡ್ ಹೊಂಟೇನಿ. ಒಂದ್ ದಿನಾ ಪ್ರೀತಿಲೆ ಮಾತಾಡ್ತೀನ, ಮೂರ್ ದಿನ ಕಾವು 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 ಕಾಗಿ ಹೆಂಗ್ ಮಾಡ್ಕೋತೈತಿ. ಏನ್ ಮಾಡೋದ್ ನಂದು ಹಣೆ ಬರ.
ಅಲ್ವ, ಬಂಗಾರದಂಗ ಅದಾಳ ನಮ್ಮ ಅಕ್ಕ, ನೋಡಕ್ ಎಂತ ಚಂದ ಅದಾಳ.
ಏನ್ ಎಂತ ಎಂತ ಚಂದತಿ ಮಗಳು.
ಬ್ಯಾನಿ ಹೋಗ ಇರಾಕ. ಆ
ಏನವ ಬಾಡ್ಯಾನ ಒಯ ಒಯಕ
ಬರೀ ಈಕಿ ಮಕ್ ಈಕಿ ಮಕ ನೋಡ್ರಿ ಹೊಟ್ಟೆ ತುಂಬಬೇಕ ಅದ್ರದ ಗೊತ್ತಾಗೋದಿಲ್ಲ.
ತುಂಬೇಕ ಕರೆಕ್ಟ. ಬಂಗಾರದಂಗ ತುಡಿಗಿ ಮಕ ಮಕ ಕಾಡೆ ಕಿಕ್ಕಿ ಮಕ ಮಕ ಕಾಡ ನಮ್ದು ಅಡ್ಡು ಚಂದ ಅದಾಳ.
ಹ್ಮ್ ಹಾ, ಅಂತ ಚಂದ ಅದಾಳ.
ಹ್ಮ್, ಅಂತ ಹುಡುಗಿನ ಬಿಟ್ಟ ಕಾರ ಮಾತ್
ಏನ್ ಬೇ
ಅಂತ ಚಂದ ಹುಡುಗಿ ಮತ್ ಚಲೋದ ಇಟ್ಕೋಬೇಕು ನಾವು.
ಏನಿಲ್ಲ ಅಕ್ಕ, ಏನ್ ಗೊತ್ತೈತಿ ಯಾಕ ಊರಾಗ ಸುದ್ದಿ ಗೊತ್ತೈತಿ ನಿನಗ?
ಹ್ಮ್,
ಊರಾಗ ಯಾವಾಗ ಹೋಗ್ಲಿ ಮರ, ಇವಂದ ಹಾದಿನ ಕಾಯ್ಕೊಂಡ್ ಕುಂತೇನಿ, ಇನ್ನೂ ಬಂದಿಲ್ಲ. ಒಂದ್ಸಲ ಹೋದ್ರ ಮೂರ್ ಮೂರ್ ದಿನ ಆ ಕಡೆನ ಹೋಗ್ತಾನೆ. ಯಾವಾಗಂತ ಹಾದಿ ನೋಡ್ಲಿ, ಯಾವಾಗ ಊರಾಗಿನ್ ಸುದ್ದಿ ನೋಡ್ಲಿ.
ಏನಿಲ್ಲ ಅಕ್ಕ, ಮ್ಯಾಲಿನ ಮನಿ ಸುದ್ದಿ ಅಂತಿದ್ದಲ್ ಗೊತ್ತೈತಿ? ಅಲ್ಲಿ ಪಟ್ಟಿ ಅಂಗಡಿ ಐತ್ಲ ಮ್ಯಾಲ ಕೂಟಿಗೆ, ಅವ್ರ ಎದುರಿಗೆ ಮನಿ ಇತ್ತಲ್ಲ.
ಹಾ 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 ಅದ ಅವ್ರ ಮನಿ ಬಾಜುಕ್ ಏನೋ ಹಿಂಗ ನಳಾಗತೈತ ಅದ.
ಹಾ, ಅಲ್ಲಿ ಅಲ್ಲೇ ಒಂದ್ ಪಟ್ಟಿ ಅಂಗಡಿ ಇತ್ತ, ಪಟ್ಟಿ ಅಂಗಡಿ ಎದುರಿಗೆ ಮನಿ ಇತ್ತಲ್ಲ, ಅಲ್ಲಿ ಸುಬ್ಬಿ ಅನ್ನಕ್ಕಿದ್ದಳು ಗೊತ್ತೈತಿ ಒಬ್ಬಾಕಿ.
ಹಾ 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 ಹಾ
ಆಕಿ ಓಡಿ ಹೋಗ್ಯಾಳ ನಿನ್ ರಾತ್ರಿ.
ಆಕಿಗೆ ಏನ್ ಅಂತದ್ ಓಡ್ ಹೋಗೋದ್ ಬಂದಿತ್ತು, ಹೋಗ್ಬಾರ್ದ್ ಅಂತದ್ ಹೋಗೇತಿ. ಛೇ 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 ಛೇ, ಮತ್ ಅಂತ ಕರಿ ಮಸರಿಗೆ ಯಾವ ಕರ್ಕೊಂಡ್ ಹೋದ? ಹಾ ಮೈ ನೋಡ್ರ ಹಿಂಗ್ ಹಿಂಗ ಆನಿ ಮರಿಗತೆ ಆಗ್ಯಾಳ.
ಇರ್ತಾವಲ್ಲ ಅಂತ.
ಇರ್ತಾವಲ್ವಾ ಚಂದನಿ
ಹ್ಮ್,
ಎಲ್ಲಾ ಬಿಟ್ ಮೂರು ಬಿಟ್ ನಿಂತವ್ರನ್ನ ಇರ್ತಾರ ಅವ್ರ.
ಅದ ಮನ್ಯಾಗ ಚಂದನ್ ಹೆಂತಿದ್ರು ಅಂತಾವ್ರ ಮೇಲೆ ಬೆನ್ನ ಹತ್ತು ಇರ್ತಾವ.
ಅಂತವ್ರ ಏನ್ ಏನ್ ಆಕಿ ಮುಖ ಆಕಿ ಮಸಡಿ, ಅಯ್ಯಯ್ಯ ನೋಡ್ರ ಒಂದ್ ಎಮ್ಮಿ ಕರ ನೋಡ್ದಂಗ ಅದ, ಕರಿ ಲಡ್ ಅದ.
ನಿಮ್ ಮನೆ ಅಲ್ಲ, ಹಂಗಲ್ಲ, ನಿಮ್ ಮನಿಗೆ ಅದ್ ಯಾವಾಗಾರ ಯಾವಾಗಾರ ಬರ್ತಿದ್ಲನ ಆಕಿ?
ಮತ್ ಅಕ್ಕಿಗ ಯಾವ ಅದನ್ನ ಕರ್ಕೊಂಡ್ ಹೋಗಿದ ಅಕ್ಕಿಗ? ನಮ್ ಮನೆಗ್ ಯಾಕ್ ಬರ್ತಾವ ಬೇ ಅಕ್ಕಿ?
ನಿನ್ ಭೇಟಿಯಾರ ಮಾತಾಡ್ತಿದ್ಲನ?
ಯಾವಾಗಾರ ಮಾತಾಡ್ತಿದ್ದು, ಏನಾರ ಗಾಡಿ ಮ್ಯಾಲದು ಹೋಗೋ ಟೈಮ್ ಏನ್ರಿ ಎಲ್ಲಿ ಹೊಂಟಿರಿ ಅಂತ ಕೇಳ್ತಿದ್ದು ಯಾವಾಗಾರ.
ನಿನ್ನ ಗಂಡನು ಮಾತಾಡ್ತಿಳು?
ಏ ಅವಂದೇನ್ ಬಿಟ್ಟಿದ್ದನ ಬಾಡ್ಯಾದ, ನಾವ್ ಅಗ್ಗದ ಬಾಡ, ಬರೇ ಈಕಿ ಆಕಿ ಹಿ ಹಾ ಮಾಡ್.
ನೀ ಸುಮ್ಮನೆ ಇದ್ ಬಿಡ, ನಾ ಹಾಗಾರ ಹೇಳ್ತಾನ. ಹಾ ಯಾಕ ಈಗ ಆಕಿ ಸುಬ್ಬಿ ಎದಾಳಲ್ಲ, ಸುಬ್ಬಿ ಏ ತಡ್ಕೊ, ವಿಷಯ ಗೊತ್ತಿರ್ಬೇಕ.
ಆಕಿದೇನ್ ಹಚ್ಚಿ ಬಿಡೋಪ, ಯಾವಂಗ್ಯಾರ ಜೋಡಿ ಹೋಗುವಲ್ಲಿ ಅತ್ತಾಗ.
ಆಕಿ ಯಾರ ಹಿಂಬಾಲಿ ಹೋಗ್ಯಾಳ ಗೊತ್ತೈತಿ?
ನನಗೇನ್ ಗೊತ್ತು?
ನೀ ಒಂದ್ ಸ್ವಲ್ಪ ಮನಸ್ಸ ಗಟ್ಟಿ ಮಾಡ್ಕೋಬೇಕ.
ಮನಸ್ಸು ನೀಟ ಗಟ್ಟಿ ಮಾಡ್ಕೋಬೇಕ.
ಕೇಳಲಿ ಹೇಳ್ತಾನ, ನಮ್ಗೆ ಎತ್ತ ಬೇಕಾಗೈತಿ.
ಅಕ್ಕಿ ಯಾರ ದುಂಬಾಲಿಗಳು ಗೊತ್ತೈತಿ? ನಿನಗ ಅಣ್ಣ ಜೋಡಿ. ಗಟ್ಟಿ ಮಾಡ್ಕೋ, ಮನಸ್ಸು ಗಟ್ಟಿ ಮಾಡ್ಕೋ, ಶಾಂತ ತಗೋ, ಶಾಂತ ತಗೋ. ಅಲ್ಲ, ನಿನ್ನೆ ಸಂಜೆ ಮುಂದೆ ಹೋಗಿದ ನಿನ್ನ ಗಂಡ, ಇನ್ನಾರು ಪತ್ತೆ ಇಲ್ಲ. ಮತ್ತ ನೀ ಹೋಗುದ್ ಮುಂದ್ ಕೇಳಿದ್ರ ಎಲ್ಲಿ ಹೊಂಟಿ ಅಂತ ಕೇಳಿ ಹೇಳಿದಮ್ಮ? ಹೇಳಿಲ್ಲ?
ಇಲ್ಲ.
ಹೇಳಿದಾನು? ಹೇಳಿಲ್ಲ?
ಅಲ್ಲೇ ಆಕೆ ತಗೊಂಡ ಹೋಗ್ಯ, ನಮಗ್ ಗೊತ್ತಾಯ್ತದ.
ಹಾ, ನಾವು ಹೇಳಬಾರ್ದಂತಿತ್ತ, ಆದ್ರೂ ನೋಡುವ ಒಬ್ಬರ ಮನಿತಾನ ಮುರಿಯಾಕ ಹೋಗ್ಬಾರ್ದ, ವಿಷಯ ಗೊತ್ತಿರ್ಬೇಕ.
ಅದಕ್ಕ ನಾವು ಅಲ್ಲಿಂದ ಹ್ಮ್ ಮುರಿಬಾರ್ದು. ಮತ್ತ ಅಕಸ್ಮಾತ ಯಾರ ಕೇಳ ಇವ್ರ ಬಂದ್ ಹೇಳ ನಮ್ಮ ಹೆಸರು ಹೇಳ್ಬೇಡವ, ನಮ್ಗೆ ಎತ್ತ ಬೇಕಾಗೈತಿ
ಅಲ್ವೇ ಅತ್ತಿ, ಎಲ್ಲಾ ಒಳ್ಳೆ ಗಂಡ ಅಂತ ಒಳ್ಳೆ ಗಂಡ ಅಂತ ಎಲ್ಲಾ ಇವ್ ಅಂದಿದ್ ಎಲ್ಲಾ ಅನಸ್ಕೊಂಡಿಲ್ಲ. ನಾಯಿ ಹಂಗ್ ಬಿದ್ದಾಡೇನಿ.
ನೋಡ.
ಇವ್ನ್ಗ ಏನ್ ಹೋಗೋದ್ ಬಂದಿತ್ ಹೇಳ ಅಂತಾಕಿ ಏನ್ ಏನ್ ಕಮ್ಮಿ ಐತ್ ಬೇ ನನ್ ಒಳಗ್? ಏನ್ ಕಮ್ಮಿ ಐತ್ ಪಕ್ಕು ಹೇಳಪ್ಪ, ನನ್ ಒಳಗ್ ಏನ್ ಕಮ್ಮಿ ಐತಿ?
ಎಲ್ಲವಾ
ಬಂಗಾರದಂತ ನಮ್ಮ ಮಕ್ಕದ ಬಿಟ್ಟು ನೀವು ಅಂತಾಕಿ ಜೋಡಿ ಹೋಗ್ಯಾನಂದ್ರ ಇದಕ್ಕೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಪಾಪ ಒಬ್ರು ಅಂತಿ ಮೊದಲು ಕೇಳಬೇಡ ಅಂತೆಕ.
ನನಗ ಯಾಕ
ಎಷ್ಟು ಇರ್ಲಿ ಹಿಂಗ್ ಮಾಡ್ತಾನೆ ಯಾವತ್ತು ಅನ್ಕೊಂಡಿರ್ ಪಕ್ಕು.
ಯಾಕ ನನಗ್ ಮೊದಲಿಂತ್ರ ಸಂಶಯ ಐತವ ಅವನ ಮ್ಯಾಲ.
ಹಸಿತಲಿ ಬಸಿಲಿ ಅವಂಗ.
ಅಲ್ಲಿ ಪಟ್ಟಿ ಅಂಗಡಿ ಮುಂದೆ ನಿಂತ ಸಿಗರೇಟ್ ಸೇದ್ಕೊಂತ ನಿಂದಿರ್ತಿದ್ಯಮ್ಮ.
ಆ ಸಿಗರೇಟ್ ಜೊತೆ ಇವನು ಸೇರ್ ಹೋಗ್ಲಿ ಅತ್ತಾಗ.
ಆಕಿ ಮಗಲ ನಿಂತಕ್ಕೆ ನನಗ
ಹಲ್ಲರ ಮುರಿದ್ ಹೋಗುವಲ್ಲೋ ಆಕಿನ್ನು.
ನನಗ ಡೌಟ್ ಇತ್ತು ಅವಾಗನ, ಆದ್ರ ಇವ ತಗೊಂಡ ಹೋಗ ನೋಡೋದು ನನಗ್ ಗೊತ್ತಿರಾಕಿಲ್ಲ.
ಹ್ಮ್
ಇನ್ ರಾತ್ರಿನ ತಗೊಂಡ್ ಹೋಗ್ಬಿಟ್ಟ ನೋಡಂಗಾರ.
ಅದಕ್ಕ ನಿನ್ನಿಂತ ಅವ್ ಮನಿಗ್ ಬಂದಿಲ್ಲ. ನಾ ನೋಡ ಬೆಳಗಿಂತ ಒಂದ್ ದುಡ್ಡು ಚಾ ಕುಡ್ದಿಲ್ಲ. ಹಂಗ ಯಾವಾಗ ಬರ್ತಾನ ನನ್ ಗಂಡ ಯಾವಾಗ ಅಂತ ಕುಂತೇನೋ ಯಪ್ಪ.
ಅಯ್ಯೋ ಪಾಪ, ಅವ್ರ ಆರಾಮ್ ಹೋಟೆಲ್ದಾಗ ಅಳ್ಬ್ಯಾಡ ಅಳ್ಬ್ಯಾಡ, ಅವ್ರ ಹೋಟೆಲ್ ತಿನ್ನೋದು ಮಾಡ್ತಾರೋ.
ಯಾಕ ಹೇಳ ಮಕ್ಕ ತಕೊಂಡ್ ಹೇಳವ್ವ,
ಇಲ್ಲಿ ಹೇಳ, ಇಲ್ಲಿ ಮಕ ತಕೊಂಡ್ ಚಾ ಕುಡಿಯ.
ಅವ್ನ ಹಸಿತಲ್ಲಿ ಬಸಿಲಿ ಅವನ ನಾಗರ ಅವ್ ಕಚ್ಚಲಿ, ಅವ್ ಬರ್ಬಾರ್ದು ಹೋಗ್ ಬರ್ಲಿ.
ಹೇಳು ಹೇಳು.
ಇಲ್ಲ ಆಯ್ತು ಪಾಪ, ಏನ ಮಾಡೋದು ನೋಡಿ ನೋಡು, ಇಲ್ಲ ನೋಡಿ.
ಇನ್ನೇನ್ ಮಾಡಕ್ ಬರ್ತೈತಿ ಹೇಳ? ಆಗುದ ಆಗುದ ಯವ್ವ, ಏನ್ ಮಾಡಕ್ ಬರ್ತೈತಿ? ನಡಿ ಒಳಗ್.
ಲಲ್ಲಲಾಲೆ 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 ಲಾಲೆ ಲಾಲೆ ಸಂಜೆ ಓ ಸಂಜೆ ಲಲ್ಲಲಾಲೆ ಲಾಲೆ ಲಾಲ ಲಲ್ಲಲಾಲ.
ಬಾರೋಪ್ಪ ಚಲ್ವಾ ಬಾ. ಎಲ್ಲದ ಆಕಿ?
ಯಾರ
ಯಾರ? ಹಾ, ಎಲ್ಲಿಟ್ಟು ಬಂದಿ ಆಕಿ ಈಗ?
ಅದರ ಯಾರನ್ನ
ಮ್ಯಾಲಿನ ಮನೆ ಸುಬ್ಬಿ.
ಸೂಪಿ ನಿಂದೊಳ ಸುದ್ದಿಲೆ ಎಂತ ಸುಬ್ಬಿ ಸುಬ್ಬಿ ಅಂತ ಸುಬ್ಬಿ ಏನ ಸುಬ್ಬಿಗೆ
ನೆಟ್ಟಗ ಹೇಳಿದಿ ಉಳ್ಕೋತಿ. ಎಲ್ಲದ ಆಕಿ?
ಅದರ ಸುಬ್ಬಿಗೆ ಏನಾತಕ್ಕಿಗೆ?
ಆಕಿಗೆ ಏನಾಗ್ತೈತಿ ಹೇಳಿ?
ಹ
ಎಲ್ಲದ ಆಕಿ?
ಏ ಸುಬ್ಬಿ ಸುಬ್ಬಿ ಅಂತ ಇದೊಳೆ ಸುದ್ದಿ ಮಾರಾಯ. ಸುಬ್ಬಿದ್ ನನಗೇನು ಗೊತ್ತ? ಸುಬ್ಬಿದ್ರ ಅವ್ರ ಮನ್ಯಾಗಿದ್ದಾಳು.
ಮಾವ ಸುದ್ದಿ ಗೊತ್ತಿಲ್ಲ.
ಸುಬ್ಬಿ ಸುದ್ದಿ ನಂಗೇನು ಗೊತ್ತು?
ಭಾರಿ ಮಾಡ್ತಾನ ನಾಟಕ ಮಾವನು. ಮತ್ತ
ಇಂತ ನಾಟಕ ಹಾ ನನ್ನ ಮುಂದ್ ಇಟ್ಕೋ, ಎಲ್ಲಾರ ಮುಂದ್ ಇಟ್ಕೊಳಕ್ ಹೋಗ್ಬೇಡ. ಇಡೀ ಓಣಿ ತುಂಬ ಊರ್ ತುಂಬ ಗೊತ್ತಾಗೈತಿ. ಎಲ್ಲಿ ಕರ್ಕೊಂಡ್ ಹೋಗಿ ಆಕೀಗ?
ಏನ ಯಾರ ಸೂಪ್ಯ ಹೋಗ ನಿನ್ನ ಅವನು ಹೋಗ.
ಸುಬ್ಬಿನ ಎಲ್ಲಿಟ್ ಬಂದಿ ಆಕೀಗ?
ಎಲ್ಲಿ ಸುಬ್ಬಿ?
ನಿನ್ನೆ ರಾತ್ರಿ ಸುದ್ದಿ ಹೋಗ್ಯಾಳ ಗೊತ್ತೈತಲ್ಲ,
ಎಲ್ಲಿ?
ಹಾ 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 ಹಾ
ಅದು ನಿನಗ ಗೊತ್ತಿರಬೇಕು ಎಲ್ಲಿ ಹೋಗ್ಯಾಳ ಅನ್ನೋದು.
ಮುಖ ಸ್ವರೂಪ್ ತೋರಿಸಿ ಕಡೆ.
ಏ ನಿನ್ನ ಅವನು ಏನ್ ಎತ್ತ ಮಾತಾಡತ್ತಿದ್ದಿ? ಯಾ ಸುಬ್ಬಿ ಏನ್ ಕತಿ ನನಗೇನು ಗೊತ್ತ?
ನಿನ್ನೆ ಆ ಸುಬ್ಬಿಗೆ ಓಡಿಸ್ಕೊಂಡ್ ಹೋಗಿಲ್ಲಿ.
ಅವ್ವ ಸುಬ್ಬಿನ ನಾವು ಓಡಿಸ್ಕೊಂಡು ಹೋಗೇನಿ. ಯಾವ ಬದ್ಮಾಸ್ ಹೇಳ್ದವ್ ನಿನಗ?
ಯಾ ಬದ್ಮಾಶಾಕ್ ಹೇಳ್ಬೇಕ, ಇಡೀ ಊರ್ ತುಂಬ ಗೊತ್ತೈತ.
ಹಾ
ನಿನ್ನಿಂತ ಎಲ್ಲದೀನಿ?
ಏ ಹುಚ್ಚಮುಳ ನಂದು ಕೆಲಸ ಇತ್ತು ಹೋಗಿದ್ದಿನ.
ಹಾ ಅದ ಕೆಲ್ಸ. ನಿನ್ನೆ ನಾ ಎಲ್ಲಿ ಹೊಂಟಾರಿ ಅಂತ ಕೇಳಿದ ತಕ್ಷಣ ಹೆಂಗ ರಾವಾಗ ಮೈ ಮೇಲ್ ಬಂದಿ ಗೊತ್ತಿತ್ ನನ್ಗ.
ಏ ಏ
ಅಕ್ಕಿನ ಅಲ್ಲಿ ಎಲ್ಲಿ ಓದಿಟ್ಟು ಬಂದಾನ, ಎಲ್ಲೋ ಇಟ್ಟು ಬಂದಾನ, ಸಮಸ್ಯೆ ಬರಬಾರ್ದಂತೇಳಿ ಮನಿಗ್ ಬಂದಾನ.
ಹಾ ಎಲ್ಲೋ ಇಟ್ಟು ಬಂದ ನಾವ.
ಏನ್ಲೇ ಈಕಿಗೆ ನೀನ ಏನ್ ಕೇಳ್ರಿ ಹೇಳಿದವ?
ಅವಂದ್ ಬೇಡ, ನೆಟ್ಟಗ ಹೇಳಿ ಎಲ್ಲದಾಳಕಿ.
ಏ ಸುದ್ದಿ ಹೋಗ ನೀನು, ಎಲ್ಲಿ ಸುದ್ದಿ? ಏನು ಸುದ್ದಿ ಗೊತ್ತಿಲ್ಲ ನನಗೆ. ಸುದ್ದಿ ಅದು ಸುದ್ದಿ.
ಹಂಗ ನಿನ್ನಿಂತ ನೀ ಎಲ್ಲಿದ್ದಿ?
ನಿನ್ನೆ ನಾನು ಬ್ಯಾಂಕಿಗೆ ಹೊಂಟಿದ್ನೆ ನಿನಗ.
ಹಾ ನೋಡ ನೋಡ, ಬ್ಯಾಂಕ್ ಒಳಗ್ ನಾ ಕೇಳಿದ್ರ ಹೇಳಿಲ್ಲ. ಬ್ಯಾಂಕ್ ಒಳಗಿಂದ ರೊಕ್ಕ ತಗೊಂಡ ಅಕ್ಕಿ ಮೇಲೆ ಹಾಳ್ ಮಾಡಕ್ ಹೋಗ್ಯ ನೀವು.
ಏ ಹುಚ್ಚಮಂಗಿ ಹಂಗೆಲ್ಲ ಏನಿಲ್ಲ,
ನಾನ ಪಕ್ಕು ಹೇಳ್ತೀನಿ ನೋಡಿಲ್ಲ, ಕಾಲ್ ಚೈನ್ ಇಲ್ಲ, ಒಂದ್ ಕಾಲ್ ಚೈನ್ ಅಂದ್ರ ಕೊಡ್ಸತಿಲ್ಲ.
ಅಲ್ಲ ಮಾವ, ಮತ್ತ ನಿನಗ ಗೊತ್ತಿಲ್ಲ ಅನ್ನತ್ತಿದ್ದೆ, ನನ್ನ ಮಾತು ಕೇಳಿಲ್ಲ, ಗೊತ್ತಿಲ್ಲ ಏನು ಗೊತ್ತಿಲ್ಲ ಅನ್ನತ್ತಿದ್ದೆ.
ಒಟ ಒಟ ಅನ್ಬಾರ್ದು ತಡಿ. ಹಾ
ಮತ್ತ ನೀನು ಸಂಜೆ ಮುಂದೆ ಹೋದಿಲ್ಲ ನೀ, ಮತ್ತ ಅಕ್ಕ ಎಲ್ಲಿ ಹೊಂಟಿ ಅಂತ ಕೇಳಿರ ಒಟ್ಟ ಇವತ್ತು ಎಲ್ಲಿ ಹೊಟ್ಟಿ ಅಂತ ಕೇಳಾಕ್ ಹೋಗ್ಬೇಡ ಅಂತ ಅಂದರು.
ಹೋಗಿದ್ದೆನು. ಅಯ್ಯೋ ಅದಕ್ಕ ಈ ಸುದ್ದಿ ಓಡಿ ಹೋಗಿದ್ದಕ್ಕ ನನಗೇನು ಸು ಗೊತ್ತಲೇ.
ಮತ್ತ ಆ ಸುಬ್ಬಿ ಮನಿ ಮುಂದೆ ನೀ ಪಟ್ಟೆ ಅಂಗಡಿ ಐತ್ಲ, ಅಲ್ಲಿ ಸಿಗರೇಟ್ ಸೇದ್ಕೊಂಡ ನಿಂದಿರ್ತಿದ್ದಿಲ್ಲ, ಆಕಿ ನೋಡ್ತಿದ್ದಿಲ್ಲ,
ಹಾ ಹ್ಞೂ ನಿಂದಿರ್ತಿದ್ನಿ. ಏ ನೋಡಿದೆ ಒಮ್ಮೆ ಯಾವಾಗ ಒಮ್ಮೆ ಆಕಿ ನೋಡ್ತ ಏನ್ ಏನ್ ಹೊಂಚಾತಿದ್ದೀವಿ ಏನೇ?
ಆಕಿ ನೀನ್ ನೋಡ್ತಿಲ್ಲ.
ಆಕಿ ಯಾಕೆ ನಾನು ನೋಡ್ತಾಳು, ನಾ ಯಾಕೆ ಆಕಿ ನೋಡ್?
ಅಯ್ಯಯ್ಯೋ ನನ್ನ ಜೀವನಾನ ಹಾಳ್ ಮಾಡಿ ಇಟ್ಟಿಯಲ್ಲೋ ಸೋಪ್ಮಾರ,
ಏ ಮುತ್ತ ಬಾಯ್ ಹೊಚ್ಚಮುಳ ಬಾ.
ಏ ಏ ಏ ಸುಮ್ಮಿರು
ನಿನಗೋಸ್ಕರ ಇಡೀ ಊರ್ ಮನಿ.
ಏ ಹುತ್ತಮುಳ ಹುತ್ತಮುಳ ತಡೀಲಿ.
ಸುಮ್ಮಿರುವ, ಯಾಕೆ ಅಳತಿ ಯಾಕೆ ಅಳತೀಯ?
ನಿನ್ನೆ ಏನಾಗೈತಿ, ಬ್ಯಾಂಕ್ ಏನ್ ಹೋಗಿದ್ನಲ್ಲ, ಬ್ಯಾಂಕ್ ಹೊಂಟಿದ್ನೆ ರೊಕ್ಕ ತಕೊಂಡ್ ಬರಾಕ. ಏನ ರೊಕ್ಕ ತಕೊಂಡ್ ಬರ್ತಾನ ಅಂತ ಈಕಿ ಹೇಳುವಾರ ಏನ್ರ ತಗೊಂಡ್ ಮಾತ್ ಕೊಡ್ತಾಳ. ಅದ್ರ ಸಲುವಾಗಿ ಈಕಿ ಹೇಳಲೆ ಹೋಗಿದ್ನ್ಯಾ.
ನೋಡ ನೋಡ,
ಏ ಏ ಏ ಕಪ್ರ ಕಪ್ರ
ಹೆಂಡತಿಗೆ ಏನ್ ಕೊಡ್ಸೋದ್ ಬೇಡ.
ಈಗ
ಅದೆಲ್ಲ ಹೋಗ್ಲಿ, ಊರಾನ ಸುದ್ದಿ ಕೊಡ್ತೈತಿ.
ಏನಪ್ಪಾ?
ನಮ್ಮ ಪಟ್ಟೆ ಅಂಗಡಿ ಎದುರಿಗೆ ಮನಿ ಐತ್ಲಾ, ಆ ಮನಿ ಸುಬ್ಬಿ ಓಡಿ ಹೇಳ.
ಏನ್ ನೋಡಿ ಹೇಳತ್ತೀಯಪ್ಪ ಅಣ್ಣ, ಇವನ ಕರ್ಕೊಂಡ್ ಹೋಗ್ಯಾನ ಇವನ.
ಅಲ್ಲೋ ಈಗ ಹೇಳತ್ತಿದ್ದೀನಿ ಸುದ್ದಿ ಆಗಾಗೈತ ಸುದ್ದಿ.
ಏ ಬೇಬರ್ಸ್ಯ,
ಎಲ್ಲಾ ಬ್ಯಾಂಕ್ ಒಳಗಿಂದ ರೊಕ್ಕನೂ ಹಾಳ್ ಮಾಡಿದ, ನನ್ ಜೀವನಾನು ಹಾಳ್ ಮಾಡಿದ.
ನಿನ್ನ ಪಡಪಡಿಸಿದ
ಆಕಿಗ್ ತಗೊಂಡ್ ಹೋಗಿ ಎಲ್ಲೋ ಇಟ್ಟು ಬಂದ.
ಹೇ ಬೇಬರ್ಸ್ಯ, ಹೇಳಿಲ್ಲ ನಾ ಹೇಳುದಂತಾರ ಕೇಳೋದಿತ್ತ.
ಅಯ್ಯೋ ಅಯ್ಯೋ ಏನ್ ಕೇಳ್ತಾಳು ಅಣ್ಣ, ನನ್ ಜೀವನಾನ ಹಾಳ್ ಮಾಡಿಟ್ಟ.
ಇಲ್ಲ ಏ
ಅಯ್ಯೋ ಅಯ್ಯೋ ನೋಡಣ್ಣ ನೋಡ್,
ಬಾಯ್ ಮುಚ್ಚ ಹುಚ್ಚಮುಳ, ಬಾಯ್ ಮುಚ್ಚ, ಬಾಯ್ ಮುಚ್ಚ.
ಏ ಕಟ್ಗಿ ಬಾ, ಇದು ಒಳಗ್ ಹಾಕಿತ್ತಪ್ಪ ಇದ್ರದ.
ನಿನ್ ಮುಂದ ಬಡಿಯಾತ ನೋಡ್, ಪಕ್ಕು ಪಕ್ಕು ನೋಡ.
ಯಕ್ಕ ಯಕ್ಕ, ಈಗ ಹಿರಿಯರ್ ಬಂದಾರ, ಅವ್ರ ಏನೋ ಹೇಳಾಕ್ ಬಂದಾರ, ಏನೋ ಹಿರಿಯತನ ಮಾಡ್ತಾರ.
ನಾ ಹೇಳೋದ್ ಕೇಳ್ತೀಯ?
ನಿನ್ ಬಾಡೇನಿ ಬಾಡಿಗೆ
ಆ ಸುಬ್ಬಿ ಯಾರ ಜೊತೆ ಹುಡುಗ?
ಬೇಡ ಅಣ್ಣ ಬೇಡ, ಈ ಮನಿ ಹೆಸರು ನನ್ನ ಹೆಸರ್ ಮೇಲೆ ಮಾಡ್ಬಿಡ್ರಿ, ನಾ ಹೋಗ್ಬಿಡ್ತೇನೆ.
ಏ ಬಾಯ್ ಮುಚ್ಚ, ಬಾಯ್ ಮುಚ್ಚ.
ಬೇಡ ಬೇಡ, ಇವ್ರದ್ದು ಏನು ಬೇಡ.
ಏ ಯವ್ವ, ನಿನ್ ಬಾಯಿ ಮುಚ್ಚೊಂದಿಟ್ಟ.
ಊರ ಹೇಳ ಮಟ್ಟ ಕೇಳಿಲ್ಲ, ಊರ ಅವ್ ಏನ್ ಹೇಳತಾನ ಕೇಳಿಲ್ಲ.
ಆ ಸುಬ್ಬಿ ಯಾರ ಮೇಲೆ ಹುಡುಗ ಗೊತ್ತೈತಿ? ಅಯ್ಯೋ, ಮತ್ತ ಅವ ಅಂತಾನ ಸುಬ್ಬಿ ಇವನ ಮೇಲೆ ಓಡಿ ಹೋಗ್ಯಲ್ಲ, ಆ ದುಮ್ಸುನ್ ಮೇಲೆ ಓಡಿ ಹೇಳಕ್ಕ.
ಗೊತ್ತಾತ್ ಈಗಾರ, ಈಗಾರ ಗೊತ್ತಾತಿ. ಹಂಗ ಬಡ್ಕೊಳಕತ್ತಿದಿ. ಆ ಸುಬ್ಬಿನ ನಾವು ಓಡಿಸ್ಕೊಂಡು ಹೋಗ್ಯಾನಂತ ಹೇಳಿದವ ಯಾವ ನಿನಗ?
ಈ ಮಣ್ಣಿನ ಹೆಮ್ಮೆಯ ಮಗನಿವನು.
ಇವನ
ಮತ್ತೆ ಕಡ ಶುರು ಹಚ್ಕೋ.
ಪಾರ್ವತಿ, ಫಸ್ಟ್ ಗೇರ್ ಹಾಕೊಂಡ್ ಗಾಡಿ ರೆಡಿ ಇಟ್ಕೊಂಡ್ಬಿಡಂಗಾರ.
ನಾ ಇಲ್ಲಿ ಟಾಪ್ ಗೇರ್ ಹಾಕ್ತಾನ ಬಾಯಿಲಿ.
No, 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 no.